ಬಾಗಲಕೋಟೆಯ ಬಡ ಕುಟುಂಬದ ವಿದ್ಯಾರ್ಥಿನಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ರಿಷಬ್ ಪಂತ್ ನೆರವಿನ ಹಸ್ತ ನೀಡಿದ್ದಾರೆ. ಬಿಸಿಎ ತರಗತಿ ಪ್ರವೇಶಕ್ಕೆ ಅವಶ್ಯಕತೆ ಇದ್ದ 40,000 ಹಣವನ್ನ ಪಂತ್ ಒದಗಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ರಬಕವಿ ಗ್ರಾಮದ ಜ್ಯೋತಿ ಕಣಬೂರುಗೆ ಸಹಾಯ ಮಾಡಿದ್ದಾರೆ. ಜಮಖಂಡಿ ಬಿಎಲ್ಡಿ ಕಾಲೇಜಿನಲ್ಲಿ ಬಿಸಿಎ ಪ್ರಥಮ ಸೆಮಿಸ್ಟರ್ ಓದುತ್ತಿರುವ ಜ್ಯೋತಿ ದ್ವಿತೀಯ ಪಿಯುಸಿ ಕಾಮರ್ಸ್ನಲ್ಲಿ 85% ಅಂಕ ಪಡೆದಿದ್ಲು. ಆದರೆ ಕಡುಬಡತನ ಮಗಳು ಬಿಸಿಎ ಮಾಡಬೇಕೆಂದಿದ್ಲು. ಬಡತನದ ವಿಷಯ ತಿಳಿದ ಊರಿನ ಯುವಕ ಅನಿಲ್ ಹುಣಸಿಕಟ್ಟಿ ಕುಟುಂಬಕ್ಕೆ ನೆರವಾಗಲು ನಿರ್ಧರಿಸಿದ್ರು. ಅನಿಲ ಹುಣಸಿಕಟ್ಟಿ ಸ್ನೇಹಿತರು ಐಪಿಎಲ್ನಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ರು. ಇವರನ್ನು ಸಂಪರ್ಕಿಸಿದಾಗ ವಿಷಯವನ್ನ ರಿಷಬ್ ಪಂತ್ ಗಮನಕ್ಕೆ ತಂದಿದ್ದಾರೆ. 40,000 ಫೀಸ್ ಕಟ್ಟಿರೋ ಪಂತ್ ಗ್ರಾಮಸ್ಥರ ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ರಿಷಬ್ ಪಂತ್ ಸಹಾಯಕ್ಕೆ ಜ್ಯೋತಿ ಹಾಗೂ ಕುಟುಂಬ ಕೃತಜ್ಞತೆ ಸಲ್ಲಿಸಿದೆ.
ವಿದ್ಯಾಭ್ಯಾಸಕ್ಕಾಗಿ ನಾ ಜಮಖಂಡಿ BLD college ಹಚ್ಚಿರ್ತೀನಿ ರೀ. ನನಗೆ BCA ಮಾಡ್ಬೇಕನ್ನೋದು ಭಾಳ ಆಸೆ ಇರ್ತೈತೆ ರೀ. ಆದ್ರೆ ಆರ್ಥಿಕ ಪರಿಸ್ಥಿತಿಯಿಂದ ಅದು 1 ಇಯರ್ಕ 40,000 ಇರ್ತೈತ್ರಿ. ಅದಷ್ಟು ಕಟ್ಟಕ್ಕೆ ಆಗ್ಲಾರ್ಕ ನಮ್ಮ ಊರನ ಅನಿಲನ ಭೇಟಿ ಕೊಡ್ತೀವಿ ರೀ. ಅವ್ರವ್ರ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೆ ಹೇಳ್ತಾರೆ. ಅವ್ರ ಅಕ್ಷಯ್ ನಾಯಕ್ ಸರ್ ಅವರು ರಿಷಬ್ ಅಂತ ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ ಗಮನಕ್ಕೆ ತರ್ತಾರೆ. ಅವ್ರು ನನ್ಗೆ ಜೂನ್ 17ಕ್ಕೆ ನನ್ನ ವಿದ್ಯಾಭ್ಯಾಸಕ್ಕಾಗಿ 20 40,000 ರೂಪಾಯಿ ಹಾಕಿರ್ತಾರ್ರಿ. ಅವ್ರಿಗೆ ನಾ ಭಾಳ ಚಿರಋಣಿ ಆಗಿರ್ತೀನಿ ರೀ. ನಮ್ಮಂತ ಬಡ ವಿದ್ಯಾರ್ಥಿಗಳು ಸಹಾಯ ಮಾಡಿದ್ ನನಗೆ ಭಾಳ ಖುಷಿ ಐತ್ರಿ. ಈ ಇನ್ನಷ್ಟು ನನ್ನಂತ ಬಡ ವಿದ್ಯಾರ್ಥಿಗಳಿಗೆ ಅವ್ರು ಸಹಾಯ ಮಾಡ್ಲಿ ಅಂತ, ದೇವ್ರವ್ರ ಶಕ್ತಿ ಕೊಡ್ಲಿ ಅಂತ ಬೇಡ್ಕೋತೀನಿ. ದೇವ್ರವ್ರಿಗೆ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ.